ಒಂದೇ ಒಂದು ನಯಾ ಪೈಸೆಯಷ್ಟು ಕಾಮಗಾರಿಯನ್ನು ನಿರ್ವಹಣೆ ಮಾಡದೆ ಎರಡೆರಡು ಬಾರಿ ಸುಮಾರು 56 ಕೋಟಿ ರೂಪಾಯಿಯಷ್ಟು ಬೃಹತ್ ಮೊತ್ತವನ್ನು ಬಿಡುಗಡೆ ಮಾಡಿಸ್ಕೊಂಡಿರ್ತಕ್ಕಂಥ ಒಂದು ಬೃಹತ್ ಹಗರಣದ ಸಂಬಂಧಪಟ್ಟಾಗಿ ಇವತ್ತು ನಾನು ದಾಖಲೆಗಳನ್ನು ಪತ್ರಿಕಾಗೋಷ್ಠಿಯಲ್ಲಿ ಬಿಡುಗಡೆ ಮಾಡಿರೋದು. ಅದಕ್ಕೆ ಸಂಬಂಧಪಟ್ಟಾಗಿ ಲೋಕಾಯುಕ್ತದಲ್ಲಿ ದೂರನ್ನು ದಾಖಲು ಮಾಡಿರ್ತಕ್ಕಂಥದ್ದು. ಜಮೀರ್ ಅಹಮದ್ ಖಾನ್ ಅವರು, ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಪ್ರತಿನಿಧಿಸ್ತಾ ಇರ್ತಕ್ಕಂಥ chamrajpet ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಡೆದಿರ್ತಕ್ಕಂಥ ಈ ಹಗರಣ ಸಂಬಂಧಪಟ್ಟ ಹೇಳೋದಾದರೆ, 2020 2022ರ ಅವಧಿಯಲ್ಲಿ ಪೂರ್ವ ನಿಗದಿತ ಗುತ್ತಿಗೆದಾರರಿಗೆ 47 ಕಾಮಗಾರಿಗಳನ್ನು ನಿರ್ವಹಣೆ ಮಾಡುವಂಥ ಕಾರ್ಯಾದೇಶ ಪತ್ರಗಳನ್ನು ಕೊಟ್ಟು ಕಾಮಗಾರಿಗಳನ್ನು ಮಾಡದೇ 28 ಕೋಟಿ ರೂಪಾಯಿಯಷ್ಟು ಮೊತ್ತವನ್ನು ಬಿಡುಗಡೆ ಮಾಡಿದರು. ಮತ್ತೊಮ್ಮೆ 2024ರಲ್ಲಿ ಅದೇ 47 ಕಾಮಗಾರಿಗಳಿಗೆ ಅದೇ 19 ಜನ ಗುತ್ತಿಗೆದಾರರಿಗೆ ಮತ್ತೊಮ್ಮೆ 28 ಕೋಟಿ ರೂಪಾಯಿಗಳಷ್ಟು ಹಣ ಬಿಡುಗಡೆ ಮಾಡಿರ್ತಕ್ಕಂಥ ಬೃಹತ್ ಹಗರಣ ಇದು. ಇದರಲ್ಲಿ 12 ಜನ ಅಧಿಕಾರಿಗಳು, ಅದರಲ್ಲಿ ವಿಶೇಷವಾಗಿ ಅತ್ಯಂತ ಪ್ರಮುಖವಾಗಿ MS Umesh ಅಂತ ಹೇಳಿ ಚಾಮರಾಜಪೇಟೆಯಲ್ಲೇ ಜೂನಿಯರ್ ಎಂಜಿನಿಯರ್ ಆಗಿ, ಸಹಾಯಕ ಅಸಿಸ್ಟೆಂಟ್ ಎಂಜಿನಿಯರ್ ಆಗಿ, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ, ಈಗ ಇನ್ಚಾರ್ಜ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ MS Umesh ಪ್ರಮುಖ ಪಾತ್ರ ಇರ್ತಕ್ಕಂಥ 12 ಜನ ಅಧಿಕಾರಿಗಳು ಮತ್ತು 19 ಜನ ಅಧಿಕಾರಿಗಳ ವಿರುದ್ಧ ನಾನು ಇವತ್ತು ಅಧಿಕಾರ ದುರುಪಯೋಗ, ವಂಚನೆ, ಭ್ರಷ್ಟಾಚಾರ ಮತ್ತು ನಕಲಿ ದಾಖಲೆ ತಯಾರಿಕೆ ಪ್ರಕರಣಗಳನ್ನು ದಾಖಲು ಮಾಡಿರ್ತಕ್ಕಂಥದ್ದು. ಇಲ್ಲಿ ಯಾವುದೇ ಒಂದು ಕಾಮಗಾರಿಯನ್ನು BBMP ಆಗಲಿ, BDA ಆಗಲಿ ಅಥವಾ KDB ಆಗಲಿ ಯಾವುದೇ ಸ್ಥಳೀಯ ಸಂಸ್ಥೆಗಳು ಕಾಮಗಾರಿಯನ್ನು ಮಾಡುವಂಥ ಸಂದರ್ಭದಲ್ಲಿ ಸಂಬಂಧಪಟ್ಟ ವರ್ಕ್ ಎಕ್ಸಿಕ್ಯೂಷನ್ನ ಮಾಡುವಂಥ ಇಂಜಿನಿಯರು, ಅಂದರೆ ಅಸಿಸ್ಟೆಂಟ್ ಇಂಜಿನಿಯರು ಮಾಡಬೇಕಾಗಿರ್ತಕ್ಕಂಥ ಮೊದಲನೇ ಕೆಲಸ ಅಂತಂದರೆ ಬಿಫೋರ್ ಸ್ಟಾರ್ಟ್ the works ಅಂತಂದರೆ ಕಾಮಗಾರಿ ಪ್ರಾರಂಭಕ್ಕೂ ಮುನ್ನ ಆ ಕಾಮಗಾರಿ ಎಲ್ಲೆಲ್ಲಿ ಮಾಡಬೇಕಾದ, ಯಾವ ರಸ್ತೆ, ಯಾವ ಚರಂಡಿ, ಯಾವ ಪಾದಚಾರಿ ಮಾರ್ಗ, ಯಾವ ಕೆರೆ, ಯಾವ ಉದ್ಯಾನವನ ಅಥವಾ ಯಾವ ಕ್ರೀಡಾಂಗಣ ಅಥವಾ ಯಾವ ಮೈದಾನ, ಅದಕ್ಕೆ ಸಂಬಂಧಪಟ್ಟ ಛಾಯಾಚಿತ್ರಗಳನ್ನು ಅವರು ತಗೊಂಡು ಕಡತದ ಸಂಬಂಧಪಟ್ಟ ಕಾಮಗಾರಿಯ ಕಡತದ ಅಲ್ಲಿ ಅದನ್ನು ಅಟ್ಯಾಚ್ ಮಾಡಿ ಆ ಒಂದು ಅದರ ಬಗ್ಗೆ ಸಂಕ್ಷಿಪ್ತವಾದಂಥ ರಿಪೋರ್ಟನ್ನು ಅದರಲ್ಲಿ ಬರೀಬೇಕು, ನಾವು ಟಿಪ್ಪಣಿಗಳಲ್ಲಿ ನಮೂದಿಸಬೇಕು. ಅದಾದ ನಂತರ ಆನ್ ಗೋಯಿಂಗ್ ವರ್ಕ್ಸ್ ಅಂತಂದರೆ ಚಾಲ್ತಿಯಲ್ಲಿರುವ ಕಾಮಗಾರಿಗಳಿಗೆ ಸಂಬಂಧಪಟ್ಟಾಗೆ ಕನಿಷ್ಠ 4 ಬಾರಿ ಆ ಸ್ಥಳ ಪರಿಶೀಲನೆ ಮಾಡಿ, ಕಾಮಗಾರಿ ಪರಿಶೀಲನೆ ಮಾಡಿ ಅದರ ಪ್ರಗತಿಯನ್ನು ನಮೂದಿಸೋದ್ರ ಜೊತೆಗೆ ಅದರ ಛಾಯಾಚಿತ್ರಗಳನ್ನು ಲಗತ್ತಿಸಬೇಕು. ಅಂತಿಮವಾಗಿ after completion of the work ಅಂದರೆ ಕಾಮಗಾರಿ ಪೂರ್ಣಗೊಂಡ ನಂತರ ಆ ಕಾಮಗಾರಿ ಪೂರ್ಣಗೊಂಡಿರ್ತಕ್ಕಂಥ ಛಾಯಾಚಿತ್ರಗಳ ಜೊತೆಗೆ ಕ್ವಾಲಿಟಿ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಅಂದರೆ ಗುಣಮಟ್ಟ ನಿಯಂತ್ರಣ ಇಲಾಖೆಯಿಂದ ಆ ಕಾಮಗಾರಿಗೆ ಬಳಸಲ್ಪಟ್ಟಿರ್ತಕ್ಕಂಥ ಕಚ್ಚಾ ವಸ್ತುಗಳು ಅತ್ಯಂತ ಶ್ರೇಷ್ಠ ಗುಣಮಟ್ಟದ್ದು, ಉತ್ತಮ ಗುಣಮಟ್ಟದ್ದು, ಕಳಪೆ ಗುಣಮಟ್ಟದ್ದಲ್ಲ ಅನ್ನೋ ಒಂದು ವರದಿಯನ್ನು ತರಿಸ್ಕೊಂಡು ಆ ನಂತರವಷ್ಟೇ ಅವರು ಸಂಬಂಧಪಟ್ಟ ಎಂಜಿನಿಯರ್ಗಳು ಅದಕ್ಕೆ BR ಅಂದರೆ ಬಿಲ್ ರಿಜಿಸ್ಟರ್ನ ಎಂಟ್ರಿ ಮಾಡಿ ಹಣ ಬಿಡುಗಡೆ ಮಾಡಲಿಕ್ಕೆ ಅನುಮೋದನೆ ಕೊಡಲಿಕ್ಕೆ ಮೇಲಿನ ಹಂತಕ್ಕೆ ಕಳಿಸ್ಬೇಕಾಗಿರ್ತಕ್ಕಂಥದ್ದು. ಆದರೆ ಈ ಪ್ರಕರಣಗಳಲ್ಲಿ ಎರಡೂ ಬಾರಿ ಕೂಡ ಕಾಮಗಾರಿಯನ್ನು ನಿರ್ವಹಣೆ ಮಾಡದೆ ಮೊದಲನೇ ಬಾರಿ ಮಾಡಿರ್ತಕ್ಕಂಥ ರೀತಿಯಲ್ಲಿ ಅದೇ ಕಾಮಗಾರಿಗಳಿಗೆ ಮತ್ತೊಮ್ಮೆ 2024ರಲ್ಲಿ ಹಣ ಬಿಡುಗಡೆ ಮಾಡೋದು, ಅದೇ 19 ಜನ ಗುತ್ತಿಗೆದಾರರಿಗೆ ಮಾಡಿರ್ತಕ್ಕಂಥ ಒಂದು ದಾಖಲೆಗಳನ್ನು ಇವತ್ತು ನಾನು ಬಿಡುಗಡೆ ಮಾಡಿದ್ದೇನೆ. ಅದಕ್ಕೆ ಸಂಬಂಧಪಟ್ಟಾಗೆ ನಿನ್ನೆ ಮುಖ್ಯ ಆಯುಕ್ತರಿಗೆ ನಾನು ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಅವರು ಕೂಡ ತನಿಖೆಗೆ ವಹಿಸ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ಲೋಕಾಯುಕ್ತದಲ್ಲಿ ಮತ್ತು ಅಲ್ಲಿ ADGP ಮತ್ತು IGPಗೆ ದೂರನ್ನು ಕೊಟ್ಟಿದ್ದೇನೆ. ಅವ್ರಿಗೆ chamrajpet ಯಲ್ಲಿ ಪದೇ ಪದೇ ಇಂಥದ್ದು ಕೆಲಸ ನಡೀತಾ ಇರೋಂಥದ್ದು 2017-18ರಲ್ಲಿ ಕೂಡ ನಾನೇ ಸ್ವತಃ ಒಂದು ಹಗರಣವನ್ನು ಬಯಲಿಗೆಳೆದು ಕಾಮಗಾರಿಯನ್ನು ನಿರ್ವಹಣೆ ಮಾಡದೇ 9 ಕೋಟಿ 60 ಲಕ್ಷ ರೂಪಾಯಿಯಷ್ಟು ಮೊತ್ತದ ಹಣ ಬಿಡುಗಡೆ ಮಾಡಿದ್ದಂಥ ಹಗರಣವನ್ನು ಬಯಲಿಗೆಳೆದಿದ್ದೆ. ಆ ಪ್ರಕರಣದಲ್ಲಿ 5 ಜನ ಅಧಿಕಾರಿಗಳು, ತನ್ವೀರ್ ಅಹಮದ್ ಅಂತ chamrajpet ಕಾರ್ಯಪಾಲಕ ಅಭಿಯಂತರಾಗಿದ್ದಂಥ ಅವ್ರನ್ನೂ ಸೇರಿದಂಗೆ ಈ ಹೊಸ ಈ ಹಗರಣದಲ್ಲಿ 56 ಕೋಟಿ ಹಗರಣದ ಪ್ರಮುಖ ಆರೋಪಿಯಾಗಿರ್ತಕ್ಕಂಥ MA Sumesh ಸೇರಿದಂಗೆ 5 ಜನ ಅಧಿಕಾರಿಗಳನ್ನು ಬಂಧಿಸಿ ಅವ್ರನ್ನ ಅಮಾನತು ಮಾಡಿದರು. ಮತ್ತೊಮ್ಮೆ ತಿರ್ಗಾ ಅದೇ ಅಂಥದ್ದೇ ಪ್ರಕರಣ ಇವತ್ತು ಪುನರಾವರ್ತನೆ ಆಗಿರ್ತಕ್ಕಂಥ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದೀನಿ. ಮೊದಲನೇ ಸಾರಿ ಆದಾಗಲೇ 2017-18ರಲ್ಲಿ ಜಮೀರ್ ಅಹಮದ್ ಅವರು ಎಚ್ಚೆತ್ಕೊಂಡಿದ್ರೆ ಎರಡನೇ ಸಾರಿ ಈ ಥರ ಆಗ್ತಾ ಇರಲಿಲ್ಲ. ಯಾಕಂದರೆ ಈ ಪ್ರಕರಣದಲ್ಲಿ ತಮ್ಮ ಪ್ರಭಾವವನ್ನು ಬೀರಿ ಗುತ್ತಿಗೆದಾರರಿಗೆ ಹಣ ಬಿಡುಗಡೆ ಮಾಡಿಸಿರುವಂಥ ಆರೋಪ ನೇರವಾಗಿ ಜಮೀರ್ ಅಹಮದ್ ಅವರ ಆಪ್ತ ಕಾರ್ಯದರ್ಶಿ ಆಗಿರ್ತಕ್ಕಂಥ ಅಯೂಬ್ ಖಾನ್ ಮೇಲಿರ್ತಕ್ಕಂಥದ್ದು. ಅಯೂಬ್ ಖಾನ್ ಅವರ ನಾವು ಅಧಿಕಾರಿಗಳನ್ನ ಮಾತಾಡಿಸಿದಾಗ ಅವರು ನೇರವಾಗಿ ಅಧಿಕೃತವಾಗಿ ಮಾತಾಡೋಕ್ಕೆ ಇಷ್ಟಪಡದೆ ಅವ್ರು ಆಫ್ the record sir, ಇದು ಅಯೂಬ್ ಖಾನ್ ಅವರು ನಮ್ಮ ಮೇಲೆ ಪ್ರಭಾವ ಬೀರಿ ತೊಗೊಂಡು ಕೊಡಿಸಿದ್ದಾರೆ ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಜಮೀರ್ ಅಹಮದ್ ಅವ್ರನ್ನ ಕೂಡ ನಾನು ಇದು ಮಾಡಿದ್ದೀನಿ. ಒಂದು ವೇಳೆ ಇನ್ನು 5-6 ದಿನದೊಳಗಾಗಿ ಪಾಲಿಕೆ ಮುಖ್ಯ ಆಯುಕ್ತರು ಈ ಪ್ರಕರಣದ ಉನ್ನತ ಮಟ್ಟದ ತನಿಖೆಗೆ ಆದೇಶ ಮಾಡದೆ ಹೋದರೆ ಇನ್ನೊಂದು 10-15 ದಿನದೊಳಗಾಗಿ 12 ಜನ ಅಧಿಕಾರಿಗಳು ಮತ್ತು 19 ಜನ ಗುತ್ತಿಗೆದಾರರ ಜೊತೆಗೆ 2020-22ರ ಅವಧಿಯಲ್ಲಿ ಮತ್ತು 2024ರ ಅವಧಿಯಲ್ಲಿ ಯಾರ್ಯಾರು ಪಾಲಿಕೆ ಮುಖ್ಯ ಆಯುಕ್ತರು ಮತ್ತು ವಿಶೇಷ ಆಯುಕ್ತರು ಹಣಕಾಸು ಆಗಿ ಕಾರ್ಯನಿರ್ವಹಿಸಿದರು IAS ಅಧಿಕಾರಿಗಳು, ಅವರ ವಿರುದ್ಧ ಕೂಡ ನಾನು ಸೇರಿ ಅವ್ರನ್ನೂ ಸೇರಿಸ್ದಂಗೆ ಜಾರಿ ನಿರ್ದೇಶನ ದೂರು ಕೊಡೋನಿದ್ದೇನೆ ಅಂತ ಅತ್ಯಂತ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಎಷ್ಟು ಅಮೌಂಟ್ ರಿಲೀಸ್ ಆಗಿದೆ ಸರ್ ಈಗ?
ಒಟ್ಟು 56 ಕೋಟಿ, 28 ಕೋಟಿ, ಸುಮಾರು 28 ಕೋಟಿ ಒಂದು 20 ಲಕ್ಷ ಕಡಿಮೆ 28 ಕೋಟಿ ರೂಪಾಯಿಗಳಷ್ಟು ಮೊತ್ತ 2 ಬಾರಿ ಬಿಡುಗಡೆ ಆಗಿರ್ತಕ್ಕಂಥ ಒಟ್ಟು 56 ಕೋಟಿಗಳಷ್ಟು ಬೃಹತ್ ಮೊತ್ತ ಸಾರ್ವಜನಿಕ ತೆರಿಗೆ ಹಣವನ್ನು ಇವರು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಬಿಡುಗಡೆ ಮಾಡಿಸ್ಕೊಳ್ಳೋದ್ರ ಮೂಲಕ ದೊಡ್ಡ ಮಟ್ಟದ ಲೂಟಿಯನ್ನು ಮಾಡಿರ್ತಕ್ಕಂಥದ್ದು.